ಕುಡಚಿ ಬಾಗಲಕೋಟೆ ರೈಲು ಮಾರ್ಗ ವಿಳಂಬಕ್ಕೆ ಅಧ್ಯಕ್ಷ ಕುತ್ಬುದ್ದೀನ್ ಕಾಜಿ ಆಕ್ರೋಶ. ಎಸ್, ಕಾಮಗಾರಿ ಆರಂಭಿಸದಿದ್ದರೆ ಮತದಾನ ಬಹಿಷ್ಕಾರ. ಲೋಕಾಪುರದಿಂದ ಇನ್ನೂ 100 ಕಿಲೋಮೀಟರ್ ಕಾಮಗಾರಿ ಆರಂಭಿಸಬೇಕಿದೆ, ಕುತ್ಬುದ್ದೀನ್ ಕಾಜಿ ಹೇಳಿಕೆ.
ಈ ಯೋಜನೆ ಅನುಷ್ಠಾನಕ್ಕೆ ಬಂದು 2016ರಲ್ಲಿ ಈ ಯೋಜನೆ ಪೂರ್ಣಗೊಳ್ಳಬೇಕಾಗಿತ್ತು. ದುರಂತ, ನಮ್ಮ ಜನಪ್ರತಿನಿಧಿಗಳು ಮತ್ತು ನಮ್ಮ ಭಾಗದಲ್ಲಿ ಇದ್ದಂಥ ಸರ್ಕಾರಗಳು ಈ ಯೋಜನೆ ಪೂರ್ಣಗೊಳಿಸುವ ಒಂದು ಇಚ್ಛಾಶಕ್ತಿಯನ್ನು ತೋರಲಿಲ್ಲ. ಅದಕ್ಕಾಗಿ ಜಿಲ್ಲೆಯ ಜನ ಪತ್ರ ಚಳವಳಿ, ಸತ್ಯಾಗ್ರಹ ಮತ್ತು ಪಾದಯಾತ್ರೆ ಮತ್ತು ರೈಲ್ವೆ ಇಲಾಖೆ ಕಚೇರಿ ಮುಂದೆ ಧರಣವನ್ನು ಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮಣಿಸಿ ಇವತ್ತು ನಾವು ಲೋಕಾಪುರ ರೈಲು ನಿಲ್ದಾಣದಲ್ಲಿ ನಾವು ಇಲ್ಲಿ ನಿಂತೀವಿ. ಇಲ್ಲೇ ಭರದಿಂದ ಕಾಮಗಾರಿ ನಡೆದಿದೆ ಮತ್ತು ಅತಿ ಶೀಘ್ರದಲ್ಲಿ, ಅಂದ್ರೆ ಒಂದು ಈ ತಿಂಗಳ ಅಂತ್ಯದೊಳಗೆ ಇಲ್ಲೇ ರೈಲು ಕೂಡ ಪ್ರಾರಂಭ, ಇಲ್ಲಿ ರೈಲು ಡಬ್ಬಿ ಕೂಡ ಬಂದು ಬಂದು ನಿಂತೈತಿ ಈಗ. ಆದ್ರ ಸಮಸ್ಯೆ ಏನಪ್ಪಾ ಅಂದ್ರೆ, ಲೋಕಾಪುರದಲ್ಲಿ ರೈಲು ಬಂದ್ರೆ ಸಾಲದು, ಇದು ನಮಗೆ ತೃಪ್ತಿಕರ ಅಲ್ಲ. ನಮ್ಗೆ ತೃಪ್ತಿ ಯಾವಾಗ ಆಗತ್ತಂದ್ರೆ, ಮುಧೋಳ್, ಜಮಖಂಡಿ ಮತ್ತು ರಬಕವಿ, ಬನಹಟ್ಟಿ, ತೇರದಾಳ ಮತ್ತು ಹಾರೋಗಿರಿ ಭಾಗದಲ್ಲಿ ಮತ್ತು ಕುರ್ಚಿ ಭಾಗದಲ್ಲಿ ಕೂಡ ಇಲ್ಲಿ ನಡೆದಂತ ಏನು ಒಂದು ಗತಿಯಲ್ಲಿ, ವೇಗದ ಗತಿಯಲ್ಲಿ ಏನು ಕಾಮಗಾರಿ ನಡೆದದ, ಇದೇ ಗತಿಯಲ್ಲಿ ಕಾಮಗಾರಿ ನಡಿಬೇಕಂತ ಹೇಳಿ ನಾವು ಒತ್ತಾಯನ ಮಾಡ್ತೀನಿ. ಈಗ ಲೋಕಸಭೆ ಚುನಾವಣೆ ನಡೆದದ. ಚುನಾವಣೆ ಒಳಗ ಎಲ್ಲರೂ ಓಟ್ ಕೇಳಕ್ ಬರ್ತಾರ, ಓಟ್ ತಗೋತಾರ, MP ಆಗಿ ಜಿಲ್ಲೆಯಾಗ ಹೋಗಿ ಸೇರ್ತಾರ. ಆದ್ರೆ ನಮಗೆ ಸ್ಥಳೀಯಲ್ಲಿ, ಅಂದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಏನು ಸಮಸ್ಯೆ ಅದಾವು, ಮುಖ್ಯವಾದಂತದ್ದು ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗ ಅನುಷ್ಠಾನಕ್ಕೆ ಬರಬೇಕು, ಇದನ್ನು ಪೂರ್ಣಗೊಳಿಸಬೇಕು. ಇದು 816 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಯೋಜನೆ ಕಾರ್ಯರೂಪಕ್ಕೆ ಬಂತು. ಆದ್ರೆ ಇವರ ವಿಳಂಬತೆಯಿಂದ, ಸರ್ಕಾರಗಳು ಮತ್ತು ಜನಪ್ರತಿನಿಧಿಗಳ ಬೇಜವಾಬ್ದಾರಿಯಿಂದ ಈ ಯೋಜನೆ ಇವತ್ತು 4000 ಕೋಟಿ ರೂಪಾಯಿ ಖರ್ಚು ಮಾಡುವ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಆ ನಿಟ್ಟಿನೊಳಗ ಈ ಚುನಾವಣೆಯಲ್ಲಿ ಯಾವುದೇ ಪಕ್ಷದ ಅಭ್ಯರ್ಥಿ ಇರಲಿ, ಅವ್ರು ಚುನಾವಣೆ ನಿಂತಾರಂದ್ರೆ ನಮ್ಮ ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗಕ್ಕಾಗಿ ಯಾವ ರೀತಿ ಸ್ಪಂದನೆ ಮಾಡ್ತೀರಿ ಅಂತ ಹೇಳಿ ಅವರು ಸಾರ್ವಜನಿಕವಾಗಿ ಬಾಗಲಕೋಟೆ ಜಿಲ್ಲೆಯ ಜನರ ಮುಂದೆ ಅವರು ಬಹಿರಂಗಪಡಿಸಬೇಕು. ಇಲ್ಲದಿದ್ದಲ್ಲಿ ನಾವು ಚುನಾವಣೆಗೆ ಬಹಿಷ್ಕಾರ ಹಾಕಬೇಕಾಗತ್ತೆ. ಮತ್ತು ಚುನಾವಣೆಗೆ ಬಹಿಷ್ಕಾರ ಹಾಕುವ ಎಚ್ಚರಿಕೆ ಬಾಗಲಕೋಟೆ ಜಿಲ್ಲೆ ಮತ್ತು ಬೆಳಗಾವಿ ಜಿಲ್ಲೆಯ ಜನ ನೀಡಬೇಕು ಪಕ್ಷಗಳ ಅಭ್ಯರ್ಥಿಗಳಿಗೆ ಅಂತ ಹೇಳಿ ನಾನು ಕರೆಯನ್ನು ಕೊಡ್ತೀನಿ.